ಭೀಕರ ಸ್ವರೂಪವನ್ನ ಪಡಿತಾ ಇದೆ Iran ವರ್ಸಸ್ Israel war. ದಿನ ದಿನಕ್ಕೂ ಕೂಡ ಸಾವಿನ ಸಂಖ್ಯೆ ಹೆಚ್ಚು ಆಗ್ತಾ ಇದೆ. ನಿನ್ನೆ ರಾತ್ರಿ ಇಡೀ israel ಮೇಲೆ iran ಮಿಸೈಲ್ಗಳ ಸುರಿಮಳೆಯನ್ನೇ ಗೈದಿದೆ. ಪ್ರಧಾನಿ ನೆತನ್ಯಾಹು ನಿವಾಸವನ್ನೇ ಗುರಿಯಾಗಿಸಿ ದಾಳಿ ಮಾಡಿದ್ದಾರೆ. ಇಸ್ರೇಲ್ನ ಟೆಲ್ ಅವೀವ್ನಲ್ಲಿದೆ ಈ ನೆತನ್ಯಾಹು ಅವರ ನಿವಾಸ, ಅದನ್ನೇ ಗುರಿಯಾಗಿಸಿ ದಾಳಿ ಮಾಡಿದ್ದಾರೆ. ಕಳೆದ ಮೂರು ದಿನಗಳಿಂದಲೂ ಕೂಡ ದಾಳಿ ಪ್ರತಿದಾಳಿ ಹೆಚ್ಚಾಗ್ತದೆ. ಪರಸ್ಪರ ದಾಳಿಗಳನ್ನ iran ಮತ್ತು israel ಕಳೆದ ಮೂರು ದಿನಗಳಿಂದಲೂ ನಡೆಸ್ತಾ ಇದ್ದಾವೆ. ಪ್ರಧಾನಿ ನೆತನ್ಯಾಹು ನಿವಾಸವನ್ನೇ ಗುರಿಯಾಗಿಸಿ ಇದೀಗ ದಾಳಿ ಮಾಡಲಾಗಿದೆ. ಇಸ್ರೇಲ್ನ ಟೆಲ್ ಅವೀವ್ನಲ್ಲಿ ನೆತನ್ಯಾಹು ಅವರ ನಿವಾಸ ಇದೆ. iran ದಾಳಿಗೆ israel ಕೂಡ ಪ್ರತಿ ದಾಳಿಯನ್ನ ನಡೆಸ್ತಾ ಇದೆ. ಇಸ್ರೇಲ್ನ ಈ ಐರನ್ ಡೋಮ್ ಅನ್ನ ಮೀರಿ, ಆ ಒಂದು ಭೇದವ ಒಂದು ಕೋಟೆಯನ್ನ ಮೀರಿ iran ದಾಳಿ ಮಾಡ್ತಾ ಇದೆ. ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇದೆ. ನಾಗರಿಕರು ಆಶ್ರಯವನ್ನ ಅರಸಿ ಬಂಕರ್ಗಳನ್ನ ಮ್, ಒಂದು ಬಳಸ್ಕೊಳ್ತಾ ಇದ್ದಾರೆ. ಸೊ ಕಳೆದ ಮೂರು ದಿನಗಳಿಂದಲೂ ಕೂಡ ಇದೀಗ ಆ, iran israel ಪರಸ್ಪರ ದಾಳಿ ಹೆಚ್ಚಾಗ್ತಾ ಇದೆ. ಭಾನುವಾರ ಅಂದ್ರೆ ನಿನ್ನೆ ಏನ್ ಮಾಡಿದ್ದಾರೆ, ಇರಾನ್ನ ಅನಿಲ ನಿಕ್ಷೇಪಕ್ಕೆ israel ದಾಳಿ ಮಾಡ್ಬಿಟ್ಟಿದೆ. ಭೀಕರ ಸ್ವರೂಪವನ್ನ ಪಡಿತಾ ಇದೆ iran ಮತ್ತು ಇಸ್ರೇಲ್ನ ವಾರ್. ಉದ್ವಿಗ್ನತೆ ಅನ್ನುವಂಥದ್ದು ದಿನ ದಿನಕ್ಕೂ ಹೆಚ್ಚು ಆಗ್ತಾ ಇದೆ. iran ಮತ್ತು israel ವಾರ್ ಇಡೀ ಜಾಗತಿಕವಾಗಿ ಒಂದು ಆರ್ಥಿಕ ಪೆಟ್ಟನ್ನು ಕೂಡ ಕೊಡಬಹುದು ಅಂತ ಈಗ ನಿರೀಕ್ಷೆ ಕೂಡ ಮಾಡ್ಲಾಗ್ತಾ ಇದೆ. ಆ, ಶುಕ್ರವಾರ ಬೆಳಗ್ಗಿನ ಜಾವದಿಂದ israel ಯಾವಾಗ ಆರಂಭ ಮಾಡ್ತೋ Iran ವರ್ಸಸ್ Israel war ಬಹಳ ಒಂದು ಜೋರಾಗ್ತಾ ಇದೆ. ಹಿಂದೆಂದೂ ಕೇಳಿರದ ರೀತಿಯಲ್ಲಿ ದಾಳಿ ಮಾಡ್ತೀವಿ ಅಂತ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಮನುಷ್ಯ ಯಾಕೆ ಎಂಟ್ರಿ ಕೊಡ್ತಾ ಇದ್ದಾರೆ ಇದ್ರಲ್ಲಿ ಅಂದ್ರೆ, iran ಸೇನಾ ನೆಲೆಗಳನ್ನ israel ಒಂದು ದಾಳಿ ಮಾಡಿ ನಡೆಸ್ತಾ ಒಂದು ಉಡಾಯಿಸ್ತಾ ಇದೆಯಲ್ಲ, ಇದಕ್ಕೂ ಅಮೆರಿಕಕ್ಕೂ ಸಂಬಂಧ ಇಲ್ಲ. ನಾವು ಅವರಿಗೆ ಕುಮ್ಮಕ್ಕು ಕೊಡ್ತಾ ಇಲ್ಲ, ಸಪೋರ್ಟು ಮಾಡ್ತಾ ಇಲ್ಲ. iran ಎಲ್ಲಾದ್ರೂ ನಮ್ಮ ಮ- ವಿರುದ್ಧ ಒಂದು ಕೊಂಕು ನುಡಿದ್ರೆ, ನಮ್ಮ ಮೇಲೆ ಏನಾದ್ರು ಅಟ್ಯಾಕ್ ಮಾಡಕ್ ಬಂದ್ರೆ ಹಿಂದೆಂದೂ ಕೇಳಿರದ ರೀತಿಯಲ್ಲಿ ದಾಳಿ ಮಾಡ್ಬಿಡ್ತೀವಿ ಅಂತ ಮಹಾಯುದ್ಧದ ಮೂರನೇ ಮಹಾಯುದ್ಧದ ಎಚ್ಚರಿಕೆಯನ್ನ ಅಮೆರಿಕ ಕೊಡ್ತಾ ಇದೆ. ಅಂದ್ರೆ ಅಲ್ಲಿಗೆ iran ಮತ್ತು israel ನಡುವೆ ಯಾವ ರೀತಿಯಾದಂತಹ ಯುದ್ಧದ ವಾತಾವರಣ ಇದೆ ಊಹೆ ಮಾಡ್ಕೊಳ್ಳಿ. ಕಳೆದ ಮೂರು ದಿನಗಳಿಂದಲೂ ಕೂಡ ಪರಸ್ಪರ ದಾಳಿ ಆಗ್ತಾ ಇದೆ. ನಿನ್ನೆ ಈ ಇರಾನ್ನ ಅನಿಲ ನಿಕ್ಷೇಪಕ್ಕೆ israel ದಾಳಿ ಮಾಡ್ಬಿಟ್ಟು ಉಡಾಯಿಸಿದೆ.